ಎಲ್ಲ ಬೆರೆಕೇ ಇವತ್ತು ಚಿನ್ನ ಮೊದಲು ಚಿನ್ನ ನೋಡ್ತಾ ಇದ್ದೀರಿ ದಿನ ಪೇಪರ್ ಟಿವಿ ಯಾರು ಮಾಂಗಲ್ಯ ತೆಗೆದುಕೊಳ್ಳೋಕ್ಕೂ ಆಗ್ತಾ ಇಲ್ಲ ಮಾಂಗಲ್ಯ ಸರಬೇಡ ಮಾಂಗಲ್ಯ ಆಗ್ತಾ ಇಲ್ಲ ಇನ್ನು ಬರೀ ಅಷ್ಟು ಕಮ್ ಕಟ್ಕೊಂಡು ತಾಲಿ ಕಟ್ಕೋಬೇಕು ಇಪ್ಪತ್ತ ನಾಲ್ಕು ಸಾವಿರ ರೂಪಾಯಿ ಇತ್ತು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇಪ್ಪತ್ತೆಂಟು ಸಾವಿರ ಆಯ್ತು ಈಗ ಒಂದು ಲಕ್ಷಕ್ಕೆ ಮುಟ್ಟಿದೆ ಬೆಳ್ಳಿ ನಲವತ್ತ್ ಮೂರು ಸಾವಿರ ರೂಪಾಯಿ ಇತ್ತು ಕೆಜಿ ಇದು ಇದು ತೊಂಬತ್ನಾಲ್ಕು ಸಾವಿರ ಆಗಿದೆ ನಾನು ಹೇಳ್ತಾ ಇರೋದು ಹತ್ತು ಗ್ರಾಮ್ ಚೀನಾ ಕೆ ಜಿ ಅಲ್ಲ ಕೆಜಿ ಒಂದು ಕೋಟಿ ಆಗಿಬಿಟ್ಟಿದೆ ಒಂದು ಡಾಲರ್ ಬೆಲೆ ಅಂದರೆ ಡಾಲರ್ ಬೆಲೆ ಹೊರಗಡೆ ದೇಶದ ವ್ಯವಹಾರಕ್ಕೂ ಕೂಡ ನಮ್ದು ಏನೇ ಪದಾರ್ಥ ಕೊಂಡುಕೊಳ್ಬೇಕಾದ್ರೂ ಕೂಡ ಮೊದಲು ಐವತ್ತೊಂಬತ್ತು ಇತ್ತು ಈಗ ಎಂಬತ್ತಾರು ರೂಪಾಯಿ ಹೋಗಿದೆ ಸಿಮೆಂಟು ಬಡವರು ಮನೆ ಕಟ್ಟಕ್ಕೆ ಎಲ್ಲ ಬೆಲೆಗಳು ಕೂಡ ಜಾಸ್ತಿ ಆಗೋಯ್ತು ಇನ್ನೂರ ಅರವತ್ತೆಂಟು ರೂಪಾಯಿ ನಾನೂರ ಹತ್ತು ಆಗಿದೆ ಕಬ್ಬಿಣ ಮೂವತ್ತೊಂಬತ್ತು ಸಾವಿರ ರೂಪಾಯಿ ಇತ್ತು ಇವತ್ತು ಎಪ್ಪತ್ಮೂರು ಸಾವಿರ ಆಗಿದೆ ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ ಈ ಬಡವರು ಯಾರು ಮನೆ ಕಟ್ಟಿದ್ರೆ ನಾವು ಆಶ್ರಯ ಯೋಜನೆಯಲ್ಲಿ ಮನೆ ಕೊಟ್ಟರೆ ಇಲ್ಲ ಯಾವ್ದಾದ್ರು ಒಂದು ನಮ್ಮ ಅಬ್ಬಯ್ಯ ಅವರವರು ಅವರ ಇಲಾಖೆಯಿಂದ ಯಾರಿಗಾರು ಮನೆ ಕೊಟ್ಟರೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಕಟ್ಟಬೇಕು ಕೇಂದ್ರ ಸರ್ಕಾರ ಒಂದು ಲಕ್ಷ ಕೊಡ್ತಾ ಇದೆ ಏಳುವರೆ ಲಕ್ಷ ರೂಪಾಯಿ ಮನೆಗೆ ಆ ನಗರಗಳಲ್ಲಿ ಅದಕ್ಕೆ ಹದಿನೆಂಟು ಸಾವಿರ ರೂಪಾಯಿ ಅದು ಒಂದೂವರೆ ಒಂದು ಕಾಲು ಲಕ್ಷ ಕೊಡ್ತಾ ಇದೆ ಒಂದೂವರೆ ಲಕ್ಷ ಜಿ ಎಸ್ ಟಿ ಮುಖಾಂತರ ಕಿತ್ಕೊಡ್ತಾ ಇದೆ ಇದು ಯಾವ ನ್ಯಾಯ ಇದು ತಾವು ಈ ಸಂದರ್ಭದಲ್ಲಿ ಆಲೋಚನೆ ಮಾಡಬೇಕು ಎಲ್ಲ ಬಡವರು ಕೂಡ ಪ್ರತಿಯೊಂದು ಕೂಡ ಜಿ ಎಸ್ ಟಿ ಮುಖಾಂತರ ಮತ್ತು ಬೇರೆ ಬೇರೆ ಈ ಒಂದು ಬೆಲೆ ಏರಿಕೆ ಮುಖಾಂತರ ಪಿಕ್ ಪಾಕೆಟ್ ಅನ್ನ ನಮ್ಮ ಸರಕ ಕೇಂದ್ರ ಸರ್ಕಾರ ಇವತ್ತು ಮಾಡಿಕೊಂಡು ಇವತ್ತು ಬರ್ತಾ ಇದೆ ಬಂಧುಗಳೇ ಒಂದು ಪದಾರ್ಥ ಇಲ್ಲ ಅನ್ನಂಗಿಲ್ಲ ಟೂತ್ ಬ್ರಷ್ ತಗೊಳ್ಳಿ ಟೂತ್ ಪೇಸ್ಟ್ ತಗೊಳ್ಳಿ ಅಡಿಗೆ ಎಣ್ಣೆ ತಗೊಳ್ಳಿ ಯಾವುದೇ ಪದಾರ್ಥ ತೆಗೆದುಕೊಳ್ಳಿ ಎಲ್ಲದೂ ಕೂಡ ಇವತ್ತು ಗಗನಕ್ಕೆ ಹೋಗಿದೆ ನಾವು ರೈತರಿಗೆ ನಾಲ್ಕು ರೂಪಾಯಿ ಕೊಟ್ಬಿಟ್ಟು ಹಾಲನ್ನು ದರ ಏರಿಸಿ ರೈತರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರೆ ನಗರದವ್ರಿಗೆ ತೊಂದರೆ ಆಗೋಯ್ತು ಅಂತೇಳಿ ಪ್ರತಿಭಟನೆಯನ್ನ ಪ್ರಾರಂಭ ಮಾಡಿದ್ರು ಜನ ಆಕ್ರೋಶ ನಾನು ಹೇಳ್ತಾ ಇದ್ದೀನಿ ನಿಮ್ಮ ಆಕ್ರೋಶ ಏನಿದ್ರು ಕೂಡ ಬಿಜೆಪಿಯ ನಿಮ್ಮ ಸರ್ಕಾರದ ಮೇಲೆ ಇರಬೇಕು ಹೊರತು ನಮ್ಮ ಸರ್ಕಾರದ ಮೇಲೆ ಮಾಡಲಿಕ್ಕೆ ನಿಮ್ಗೆ ಕೈಲಿ ಸಾಧ್ಯ ಇಲ್ಲ ಇವತ್ತು ಹುಬ್ಳಿ ಧಾರವಾಡದಲ್ಲಿ ಜನ ಸೇರಿದ್ದಾರೆ ಮೊನ್ನೆ ಬೆಳಗಾವಲ್ಲಿ ಅಲ್ಲಿ ಸೇರಿದ್ರು ಬೇರೆ ಕಡೆ ಎಲ್ಲೆಲ್ಲಿ ಸೇರಿದ್ರು ಜನ ನೀವೆಲ್ಲ ಗಮಿಸಿದ್ದೀರಿ ಅಂತ ಕಾಣ್ತದೆ ಬಹುಶಃ ಬಿ ಜೆ ಪಿ ಏನು ದಳದವರು ಏನು ಮಾಡ್ತಿದ್ರು ಒಂದು ಎರಡು ಸಾವಿರ ಜನನೂ ಇಲ್ಲ ಆದರೆ ನೀವು ಸಾವಿರಾರು ಜನ ಇಷ್ಟು ಆಕ್ರೋಶದಿಂದ ಈ ಬಿ ಜೆ ಪಿಯ ಕೇಂದ್ರ ಸರ್ಕಾರವನ್ನು ಕಿತ್ತೋಗಿಲೇಬೇಕು ಅಂತೇಳಿ ತಾವು ಸಂಕಲ್ಪವನ್ನು ತಾವು ಮಾಡಿದ್ದೀರಿ ಇವತ್ತು ನಮ್ಮ ಕಾರ್ಮಿಕ ಇಲಾಖೆಯಿಂದ ಈಗ ನಮ್ಮ ಸಂತೋಷ್ ಆಡಿದ್ದಾರೆ ಎಲ್ಲ ಕಾರ್ಮಿಕರಿಗೆ ಸಹಾಯ ಮಾಡಬೇಕು ಅಂತೇಳಿ ಅನೇಕ ಯೋಜನೆಗಳನ್ನು ತೆಗೆದುಕೊಂಡಿದ್ದಾರೆ ನಮ್ಮ ಎಚ್ ಕೆ ಪಾಟೀಲ್ರವ್ರು ಇದ್ದಾರೆ ಪ್ರವಾಸ ಹೆಚ್ಚಿಗೆ ಉದ್ಯೋಗ ಆಗಬೇಕು ಅಂತೇಳಿ ಅವರು ಅನೇಕ ಯೋಜನೆಗಳನ್ನು ಇವತ್ತು ತೆಗೆದುಕೊಂಡು ಬಂದಿದ್ದಾರೆ ಪಿಡಬ್ಲ್ಯೂ ಇಲಾಖೆಯಿಂದ ಹೊಸ ರಸ್ತೆಗಳನ್ನು ನಾವು ಮಾಡ್ತಾ ಇದ್ದೇವೆ ನೀರಾವರಿ ಇಲಾಖೆಯಿಂದ ಇಪ್ಪತ್ತೆರಡು ಸಾವಿರ ಕೋಟಿ ಕೇಂದ್ರ ಸರ್ಕಾರದ ಪ್ರಾಹ್ಲ ಜೋಶಿಗೆ ಹೇಳ್ತಾ ಇದ್ದೀನಿ ನೀವು ಸಂಭ್ರಮ ಮಾಡಿದ್ರಲ್ಲ ಈ ಬೆಳಗಾವಿ ಈ ಧಾರವಾಡದಲ್ಲಿ ಇನ್ನು ಯಾಕೆ ನೀವು ಅನುಮತಿಯನ್ನು ಕೊಡಿಸಿಲ್ಲ ನಾವು ಟೆಂಡರ್ ಕರೆದಿದ್ದೇವೆ ನಾನು ಮುಖ್ಯಮಂತ್ರಿಗಳು ಹೋಗಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಾಯವನ್ನು ಮಾಡಿ ಏಳನೇ ತಾರೀಕು ನಮ್ಮ ಕೃಷ್ಣ ವಾಟರ್ ವಿಚಾರದಲ್ಲಿ ಒಂದು ಮೀಟಿಂಗ್ ಅನ್ನು ಕರೀಲಿಕ್ಕೆ ಟ್ರಿಬ್ಯುನಲ್ ನೋಟಿಫಿಕೇಶನ್ ಮಾಡಲಿಕ್ಕೆ ಒತ್ತಾಯವನ್ನು ಮಾಡಿ ಏಳನೇ ತಾರೀಕು ಕೇಂದ್ರದ ಮಂತ್ರಿಗಳು ನೀರಿದ್ದು ಒಂದು ಮೀಟಿಂಗ್ ಅನ್ನು ಫಿಕ್ಸ್ ಮಾಡಿದ್ದಾರೆ ಇದು ನಮ್ಗೆ ಬದ್ಧತೆ ಇದೆ ಈ ಬಡವರಿಗೆ ನೀರಾವರಿಯನ್ನು ಕೊಡಬೇಕು ಎಲ್ಲರಿಗೂ ಸಹಾಯ ಮಾಡಬೇಕು ವಿದ್ಯುತ್ ಶಕ್ತಿ ಉಚಿತವಾಗಿ ಕೊಡಬೇಕು ರೈತರಿಗೆ ಬಿವರೆಗೂ ವಿದ್ಯುತ್ ಶಕ್ತಿ ಏಳು ಗಂಟೆಗೆ ಕೊಡ್ತಾ ಇದ್ದೇವೆ ಕುಸುಮ ಯೋಜನೆ ತೆಗೆದುಕೊಂಡು ಬಂದಿದ್ದೇವೆ ಇವೆಲ್ಲ ರೈತರಿಗೆ ಅನುಕೂಲ ಮಾಡುವಂಥ ಕಾರ್ಯಕ್ರಮವನ್ನು ಇವತ್ತು ನಾವು ಮಾಡಿಕೊಂಡು ನಾವು ಬಂದಿದ್ದೇವೆ ಬಂಧುಗಳೇ ಎಷ್ಟೋ ಎಲ್ಲ ನಮ್ಮ ಸರ್ಕಾರ ಯಾವಾಗಲೂ ಕೂಡ ಕಾಂಗ್ರೆಸ್ ಸರ್ಕಾರ ಬಂದಾಗ ಎಲ್ಲ ವರ್ಗದ ಜನರಿಗೆ ಅನುಕೂಲ ಆಗುವಂಥ ಕಾರ್ಯಕ್ರಮಗಳನ್ನು ಕೊಟ್ಕೊಂಡು ನಾವು ಬಂದಿದ್ದೇವೆ ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ ಇವತ್ತು ಸಂವಿಧಾನ ಉಳಿಸ್ಬೇಕು ಸಂವಿಧಾನ ಉಳಿಸ್ಬೇಕು ಇಲ್ಲ ಏನಿಲ್ಲ ಕೈ ಮಾಡಿ ಕೂತ್ಕೊಂಡ್ರಿ ಅವ್ರು ಯಾರು ಪಾಪ ಚೇರ್ ಕೊಡ್ಲಿಲ್ಲ ಅಂತ ಗಲಾಟೆ ಮಾಡ್ತಾನೆ ಸಂವಿಧಾನ ಉಳಿಸ್ಬೇಕು ಸಂವಿಧಾನ ರಕ್ಷಣೆ ಮಾಡಬೇಕು ಇವತ್ತು ನಾವು ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ ಸಂವಿಧಾನ ಉಳಿಸ್ಲಿಕ್ಕೋಸ್ಕರ ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ ಈ ದೇಶದ ಐಕ್ಯತೆ ಸಮಗ್ರತೆ ಶಾಂತಿ ಇವನ್ನೆಲ್ಲ ಕೂಡ ನಾವು ಕಾಪಾಡಬೇಕು ಅಂತೇಳಿ ಇಂಥ ಕಾರ್ಯಕ್ರಮಗಳನ್ನು ನಾವು ರೂಪಿಸ್ತಾ ಇದ್ದೇವೆ ಬಂಧುಗಳೇ ಮೊನ್ನೆ ಬೆಳಗಾಂನಲ್ಲಿ ಯಾರೋ ಹಿಂಗೆ ಸಣ್ಣ ಗಲಾಟೆ ಮಾಡಿದ್ರು ಎಚ್ಚರಿಕೆಯಿಂದ ಹೇಳ್ತಾ ಇದ್ದೇನೆ ನಾನು ಅವರಿಗೆ ಏನಾರು ನಮ್ಮ ಕಾಂಗ್ರೆಸ್ ಕಾರ್ಯಕ್ರಮಗಳಲ್ಲಿ ಈ ರೀತಿ ಬಂದು ಪ್ರತಿಭಟನೆ ಮಾಡಿದ್ರೆ ಮುಂದಕ್ಕೆ ಇಡೀ ರಾಜ್ಯದಲ್ಲಿ ಯಾವ ಕಾರ್ಯಕ್ರಮ ಮಾಡ್ಲಿಕ್ಕೆ ಬಿಡುವುದಿಲ್ಲ ಇದು ಕಾಂಗ್ರೆಸ್ ದ ಸಂಕಲ್ಪ ಇದನ್ನು ತಾವು ಗಮನದಲ್ಲಿಟ್ಕೊಳ್ಬೇಕು ಅಂತ ಹೇಳಿ ಹೇಳಿಕೆ ನಾನು ಬಯಸ್ತಾ ಇದ್ದೇನೆ ಇವತ್ತು ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಎ ಸಿ ಸಿ ಅಧ್ಯಕ್ಷರು ಮುಖ್ಯಮಂತ್ರಿಗಳು ಈ ರಾಜ್ಯದ ಎಲ್ಲ ನಾಯಕರುಗಳು ನಮ್ಮ ಎ ಸಿ ಸಿ ಎಲ್ಲ ನಾಯಕರುಗಳು ಪ್ರಧಾನ ಕಾರ್ಯದರ್ಶಿ ಎಲ್ಲ ಕೂಡ ತಮ್ಮನ್ನು ಉದ್ದೇಶಿಸಿ ಮಾತಾಡಲಿಕ್ಕೆ ಬಂದಿದ್ದಾರೆ ತಮ್ಮ ಆಶೀರ್ವಾದ ಇರಲಿ ಕೊಟ್ಟು ಮಾತನ್ನು ಉಳಿಸ್ಕೊಳ್ತೀವಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಿಮ್ಮ ಆಶೀರ್ವಾದ ಮತ್ತೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ತಂದು ನಿಮ್ಮ ಸೇವೆಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ಪ್ರಾರ್ಥಿಸಿ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ जय हिंद जय कर्नाटका जय कांग्रेस पार्टी